ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ ಮೂವತ್ತನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ refrigerator, washing machine, L E D T V ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ದಸರಾ ದೀಪಾವಳಿ ಪ್ರಯುಕ್ತ ಐದು ಸಾವಿರ ಮೇಲ್ಪಟ್ಟ ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್, ನೂರ ಐವತ್ತು ಬಹುಮಾನ ಗೆಲ್ಲುವ ಅವಕಾಶ. ಲಕ್ಕಿ ಡ್ರಾನಲ್ಲಿ L E D T V, washing machine, mixer grinder, iron box, kettle, gas stove, tawa, wall clock ಗೆಲ್ಲಿ. ಇಪ್ಪತ್ತು ಸಾವಿರ ಮೇಲ್ಪಟ್ಟು ಖರೀದಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಂಆರ್ಪಿಯ ವಿಐಪಿ ಟ್ರಾಲಿ ಕೇವಲ ಸಾವಿರದ ಐನೂರ ತೊಂಬತ್ತಕ್ಕೆ. ಸುಲಭ ಸಾಲ, ಪ್ರತಿ ಖರೀದಿಗೆ ಖಚಿತ ಬಹುಮಾನ. ಇಂದೇ ಭೇಟಿ ಕೊಡಿ Great India Electronics, Gajanana Circle, Chintamani.
ಕೈಕೊಟ್ಟ ಬೆಳೆ ಹೆಚ್ಚಿದ ಸಾಲ ಇಹಲೋಕ ತ್ಯಜಿಸಿದ ಚಿಲಕಲನೇರ್ಪು ಗ್ರಾಮದ ರೈತ ಶ್ರೀನಿವಾಸ್. ಚಿಂತಾಮಣಿ ಚೇಳೂರು ರಸ್ತೆಯ ಚಿಲಕಲನೇರ್ಪು ಗ್ರಾಮದ ನಲವತ್ತೊಂದು ವರ್ಷದ ರೈತ ಶ್ರೀನಿವಾಸ್ರವರು ಬೆಳೆ ಸಾಲ ಸೇರಿದಂತೆ ಇತರೆ ಹಲವು ಕಡೆ ಕೈ ಸಾಲ, ಚೀಟಿಗಳಿಂದ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದ ರೈತನಿಗೆ ವರ್ಷದಿಂದ ವರ್ಷಕ್ಕೆ ಸಾಲ ಮತ್ತು ಬಡ್ಡಿ ಹೆಚ್ಚಾಗುತ್ತಿರುವುದರ ಹಿನ್ನೆಲೆಯಲ್ಲಿ ಸಾಲ ತೀರಿಸಲಿಕ್ಕಾಗದೆ ಬುಧವಾರ ಇಹಲೋಕ ತ್ಯಜಿಸಿದ್ದಾನೆ. ಇತ್ತ ತಮ್ಮ ಜಮೀನಿನಲ್ಲಿ ಸಾಲ ಮಾಡಿ ಬೆಳೆದಿದ್ದ ಬೆಳೆಗಳು ಸರಿಯಾದ ದರ ಸಿಗದೆ ಪ್ರತಿ ಬಾರಿಯೂ ನಷ್ಟದ ಸುಳಿಯಲ್ಲಿ ಸಿಲುಕಿ ತೀವ್ರ ಮನನೊಂದು ಬುಧವಾರ ಸಂಜೆ ಸುಮಾರು ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಹೆಂಡತಿಗೆ ಕರೆ ಮಾಡಿ ಇಲ ಇಹಲೋಕ ತ್ಯಜಿಸುವ ಬಗ್ಗೆ ತಿಳಿಸಿದ್ದಾನೆ. ಮೃತ ವ್ಯಕ್ತಿಗೆ ಪತ್ನಿ ಸೇರಿದಂತೆ ಮೂರು ಹೆಣ್ಣು ಮಕ್ಕಳು ಹಾಗೂ ಓರ್ವ ಗಂಡು ಮಗು ಹೊಂದಿದ್ದಾರೆ. ರೈತ ಶ್ರೀನಿವಾಸ್ ಮೃತದಿಂದ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಪತ್ನಿ ಸುನೀತಾ ನೀಡಿದ ದೂರಿನ ಮೇಲೆ ಪ್ರಕರಣ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ತನಿಖೆ ಮುಂದುವರೆದಿದೆ. ಇನ್ನು ಮೃತ ರೈತರ ನಿವಾಸಕ್ಕೆ ಚೇಳೂರು ತಾಲೂಕಿನ ತಹಶೀಲ್ದಾರ್ ಶ್ರೀನಿವಾಸಲು ನಾಯ್ಡು ಭೇಟಿ ನೀಡಿದ್ದು, ಗ್ರಾಮದ ಜನತೆಯ ಅಹವಾಲು ಸಹ ಸ್ವೀಕರಿಸಿದ್ದಲ್ಲದೆ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ. ಇನ್ನು ಯಾರೇ ಆಗಲಿ ಪರವಾನಗಿಲ್ಲದೆ ಅಕ್ರಮವಾಗಿ ಮೀಟರ್ ಬಡ್ಡಿ ದಂಧೆ ಹಾಗೂ ಚೀಟಿ ವ್ಯವಹಾರ ನಡೆಸುವುದು ಕಾನೂನು ವಿರುದ್ಧವಾಗಿದ್ದು, ಅಂಥವರ ವಿರುದ್ಧ ಯಾರಾದರೂ ದೂರು ನೀಡಿದ್ದಲ್ಲಿ ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದೆಂದು ತಹಶೀಲ್ದಾರ್ ಅವರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಸತೀಶ್, ಗ್ರಾಮ ಲೆಕ್ಕಾಧಿಕಾರಿ ವೆಂಕಟೇಶ್ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಒಂದರಲ್ಲಿ ಒಂದು ರೂಪಾಯಿ ಬರ್ತಾ ಇಲ್ಲ. ಹಂಗಾಗಿ ಮಾಡ್ತಾರೆ.
ನಿನ್ನೆ ಯಾರು ಸಾಲ ಮಾಡಿರೋರು ಫೋನ್ ಮಾಡಿರೋ ಸರ್, ಟೆನ್ಷನ್ ಇಕ್ಕವ್ರೆ, ಯಾರು ಕೊಡ ದುಡ್ಡು ಕೊಟ್ಟಿರೋರು ಟೆನ್ಷನ್ ಇಕ್ಕವ್ರೆ. ಅದರಿಂದ ಅವ್ನಿಗೇನು ಗೊತ್ತಾಡಿಲ್ಲ, ಈ ಥರ ಮಾಡೋದು.
ನೀವು ಜೊತೆಯಲ್ಲಿ ಇದ್ರೆ ನೀವು ಒಂದೇ ಕುಟುಂಬ ತಾನೇ?
ಒಂದೇ ಕುಟುಂಬ.
ಇದೇ ಮನೆಯಲ್ಲಿ
ಹಾಂ,
ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆ. ಚಿಂತಾಮಣಿ ಎತ್ಕೊಂಡು ಚಿಂತಾಮಣಿಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಈಗ
ಬರಲಿ. ಹಾಂ, ಒಂದು ಎಷ್ಟು ಎಕರೆ ಇದೆ ಜಮೀನು?
ಎರಡೂವರೆ ಎಕರೆ ಇದೆ ಸರ್.
ಅವ್ರ ಅಪ್ಪನ ಹೆಸ್ರಿಗಿಲ್ಲ, ನಿಮ್ಮ ಹೆಸ್ರಿಗಿದೆ.
ಅಲ್ಲ, ಇವ್ರ ಹೆಸರಲ್ಲೇ ಸರ್ ಇರೋದು.
ಅದು ಪರ್ಟಿಕ್ಯುಲರ್ಸ್ ಎಲ್ಲ ತಗೊಳ್ಳಿ ಸ್ವಾಮಿಗಳೇ, ಸೂಕ್ಷ್ಮ ಎಲ್ಲ ಹಾಕಿ ಸರ್ಕಾರ ಏನಿದ್ರು ನಾವು ರಕ್ಷಣಾ ಪ್ರಾಧಿಕಾರಕ್ಕೆ ಬರೆಯುವಂಥ.
ಸರ್, ಅದೊಂದು ಜೊತೆಗೆ ಸ್ವಲ್ಪ ಮೈಕ್ರೋ ಫೈನಾನ್ಸ್ದಲ್ಲಿ ಕೆಲವು ಸಾಲ ಜಾಸ್ತಿ ಇದೆ ಸರ್. ಸೊ ತಮ್ಮ ಇಲಾಖೆ ಕಡೆಯಿಂದ ಅದು ಕೂಡ ಸ್ವಲ್ಪ ಇನ್ಸ್ಪೆಕ್ಟ್ ಮಾಡ್ಬೇಕು ಸರ್. ಇವರೊಬ್ಬರೇ ಅಲ್ಲ, ತುಂಬ ಕೂಡ ಆ ಥರ ತೊಂದರೆ ಆದಾಗ ಇನ್ನೊಬ್ರಿಗೆ ಕೂಡ ಆ ಥರ ಸಿಚುವೇಶನ್ ಆಗಬಾರ್ದು.
ಹಾಂ ಹಾಂ ಹಾಂ
ಅದು ಕೂಡ ಸ್ವಲ್ಪ ತಮ್ಮ ಇಲಾಖೆಯಿಂದ ಸ್ವಲ್ಪ ಆ ಮೈಕ್ರೋ ಫೈನಾನ್ಸ್ಗಳು ಸ್ವಲ್ಪ ಲೀಗಲ್ ಆಗಿ ಇಲ್ಲ.
ಅಂದರೆ ಏನು ಫೈನಾನ್ಸ್ ಟೈಪಾ?
ಸೊ ಪ್ರತಿ ವಾರ ಕೂಡ ವಾರ ವಾರ ಸೊ ಆ ಲೆಕ್ಕದಲ್ಲಿ ಇರುತ್ತೆ ಸರ್.
ಅಂದರೆ ಅದೇ ಮೀಟ್ರ್ ಬಡ್ಡಿ ಅಂತಾರಲ್ಲ, ಆ ಟೈಪಾ? ಹಾಂ,
ಈಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಇಲ್ಲಿ ಮಾತ್ರ ಜನರಿಗೆ ಜಾಸ್ತಿ ಬಡ್ಡಿ ಲೆಕ್ಕಾಚಾರ ಇರುತ್ತೆ ಸರ್.
ಏನು ಜಮೀನು ಜಮೀನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು
ಆ ಥರ ಇಲ್ಲ ಸರ್. ಅವ್ರ ಇಲಾಖೆ ಮೈಕ್ರೋ ಫೈನಾನ್ಸ್ ಅವ್ರೇನೋ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಸೊ ಲೀಗಲ್ ಆಗಿ ಅವ್ರಿಗೇನು ಸರ್ಟಿಫಿಕೇಟ್ಗೋಸ್ಕರ ಮಾಡ್ಕೊಂಡಿರ್ತಾರೆ. ಸೊ ಅವ್ರೇನು ಪ್ರೊಸೀಜರ್ ಏನು ಫಾಲೋ ಮಾಡ್ತಾರೆ, ಇಲ್ಲಿ ಮಾತ್ರ ಫೋರ್ ರುಪೀಸ್ ಫೈವ್ ರುಪೀಸ್ ಈ ಥರ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಅದು ಕೂಡ ಇನ್ನೊಬ್ರು ಕೂಡ ಇಲ್ಲಿ ರೈತರಿಗೆ ಆ ಥರ ಯಾವುದೋ ತೊಂದರೆ ಆಗಬಾರ್ದು ಸರ್. ನಮ್ಮ ಇಲಾಖೆ ಕಡೆಯಿಂದ ಏನೆಲ್ಲ ಸಾಧ್ಯ ಆಗುತ್ತೋ ಅದು ಮಾಡಿ ಸರ್. ಜೊತೆಗೆ ಈ ಕುಟುಂಬಕ್ಕೂ ಕೂಡ ಏನೇನೋ ಸವಲತ್ತು ಸಿಗಬೇಕಂತ ಮಕ್ಕಳಿಗಿರ್ಬೋದು, ಎಲ್ರಿಗೂ ಸ್ವಲ್ಪ ಅನುಕೂಲ ಆಗ್ಬೋದು. ಯಾಕಂದ್ರೆ ಇನ್ನೊಬ್ರಿಗಾಗಿರೋದು ಮತ್ತೆ ನಮ್ಮೂರಲ್ಲಿ ಇನ್ನೊಬ್ರಿಗೆ ಆಗ್ಬಾರ್ದು ಸರ್. ಆ ಥರ ಇನ್ನೂ ತುಂಬ ರೈತರಿದ್ದಾರೆ.
ಇಲ್ಲ, ಮರುಕಳಿಸ್ಬಾರ್ದು ಬಿಡಿ ಈಗ.
ಸೊ ಅದಕ್ಕೆ ಇವಾಗ ನಮಗೂ ಕೂಡ ಗಮನಕ್ಕೆ ತರ್ತಾ ಇದ್ವಿ, ಅವ್ರ ಪಾಪ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಎಲ್ಲ ಎಲ್ಲ ಇರಲಿ ಇರಲಿ, ತ ಮಾಡ್ತಿದ್ದಾರೆ.
ಈ ಥರ ಒಂದಲ್ಲ ಸರ್, ತುಂಬ ಇದಾವೆ ಈ ಥರ. ಮೈ ನಮ್ಮೂರಲ್ಲಿ ಸುಮಾರು ಒಂದು ಏಳೆಂಟು ಮೈಕ್ರೋ ಫೈನಾನ್ಸ್ಗಳು ವಾರ ವಾರ ಬರ್ತಾರೆ. ಕಟ್ಟಿಲ್ಲ ಅಂದ್ರೆ ಮನೆ ಇವ್ರಿಗೆ ಎದ್ದು ಹೋಗೋದಿಲ್ಲ.
ಯಾವ ಕಡೆಯವರು ಅವರು?
ಸೊ ಚಿಂತಾಮಣಿ ಇದೆ, ಇದೆ ಮುರುಗಮಲ್ಲ ಕಡೆ ಇದೆ ಅಂತ ಇರ್ಗಂಪಲ್ಲಿ ಇದೆ ಬಂದು ಕುತ್ಕೊಂಡಿದ್ದಾರೆ ಅಂದ್ರೆ ಸಾಲ ಕೊಡೋವರೆಗೂ ಹೋಗಲ್ಲ.
ಮಲ್ಲ
ಅವ್ರು ಏನಾಗ್ಬೇಕು ಸರ್? ಈಗ ರೈತರು ಏನಾಗ್ಬೇಕು?
ಸಾಯಂಕಾಲ ಆರು ಗಂಟೆಯಿಂದ ಎದ್ದೇಳೋದೇ ಇಲ್ಲ.
ಹಾ, ಅವ್ರು ಬೆಳಗ್ಗೆ ಮನೆ ರಾತ್ರಿ ಹನ್ನೆರಡು ಗಂಟೆ ಆಗ್ಲಿ ಸರ್, ಅವ್ರು ಹೋಗೋದೇ ಇಲ್ಲ. ಸೊ ಈಗ ಕೆಲವ್ರು ಏನೋ ಗಟ್ಟಿ ಮನಸ್ಸಿರೋರು ಇರ್ತಾರೆ, ಇವತ್ತೆಲ್ಲ ನಾಳೆ ಕಟ್ಕೊಬಂತ. ಸ್ವಲ್ಪ ವೀಕ್ ಮೈಂಡ್ ಇರೋರು ಏನಾಗ್ತಾರೆ, ಆ ಟೆನ್ಷನ್ಗೆ ಎದುರು ಬಿಟ್ಟು ಈ ಥರ ಎಲ್ಲ ಆಗುತ್ತೆ. ಸೊ ದಯವಿಟ್ಟು ಅವ್ರಿಗೆಲ್ಲ ಒಂದು ಇನ್ಸ್ಟ್ರಕ್ಷನ್ ಮಾಡಿ ಸರ್,
ಸರಿ, ಬರೀತೀವಿ ನಾವು ಜಿಲ್ಲಾ ದಂಡಾಧಿಕಾರಿಗಳಿಗೆ, ಮಾನ್ಯ ಮತ್ತು ವರಿಷ್ಠಾಧಿಕಾರಿ ಎಸ್ ಪಿ ಅವರಿಗೆಲ್ಲ ಬರೆದು. ಇವತ್ತು ಮೀಟಿಂಗ್ ಬೇರೆ ಇದೆ ನಾಲ್ಕು ಗಂಟೆಗೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು
ಪ್ರಸ್ತಾಪ ಮಾಡಿ ಸರ್. ಸ್ವಲ್ಪ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತನ್ನಿ ಸರ್. ಇನ್ನೊಂದ್ಸರಿ ಇದು ಮರುಕಳಿಸಬಾರ್ದು. ಕೆಲವೊಂದ್ ಕಡೆ ಗಮನಕ್ಕೆ ಬರುತ್ತೆ, ಕೆಲವೊಂದ್ ಕಡೆ ಗಮನಕ್ಕೆ ಬರೋದಿಲ್ಲ.
ಎಲ್ಲ ಚಕ್ರ ಬಡ್ಡಿ ಹಾಕ್ತಾರೆ.
ಸೊ ಆಗ್ತಾರೆ ಸರ್, ಆಗ್ತಾರೆ.
ಹಾಂ, ಸರಿ ಯಜಮಾನ್ರೆ, ಹಾಂ, ನೋಡ್ತೀವಿ ನಾವು. ಇದು ರೆವಿನ್ಯೂ ಮಿನಿಸ್ಟರ್ ಸಾಹೇಬ್ರದ್ದು ಮೀಟಿಂಗ್ ಇತ್ತು, ವಿಡಿಯೋ ಕಾನ್ಫರೆನ್ಸ್. ಬೆಳಗ್ಗೆ ನಮ್ಮ ಅಡ್ವೊಕೇಟ್ ಶ್ರೀಕಾಂತ್ ಅವರು ಎಸ್ ಪಿ ಎಸ್ ಪಿ ಬಂದು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀನಿ, ಶಿವಕುಮಾರ್ ಅವ್ರ ಹತ್ರ.
ಆ ಹುಡುಗಿ ಇಲ್ಲಿ ಅಲ್ಲಿ ಹೋಗ್ಬೇಕಲ್ಲ ಸರ್, ಇವಾಗ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು.
ಯಾರನ್ನ?
ಮಾಡಲೇಬೇಕು.
ಎಫ್ I ಆರ್ಗೆ ಸೈನ್ ಹಾಕ್ಬೇಕು, ತಮ್ಮ ಕೊಡ್ಬೇಕು, ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಅದು ಎಫ್ I ಮಾಡ್ತೀನಿ, ತಮ್ಮ ಕೊಡ್ಬೇಕು.
ಹಾಂ, ಈ ಸಿಗ್ನೇಚರ್ ಸಿಗ್ನೇಚರ್ ಯಾಕೆ?